ಯಶವಂತಪುರ ವಿಧಾನಸಭಾ ಕ್ಷೇತ್ರದ ತರಳು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಬಾಲರಾಜ್ ರವರ ಹುಟ್ಟುಹಬ್ಬಕ್ಕೆ ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡ್ರು ಬಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಲವು ಹಿರಿಯ ಮುಖಂಡರು, ಸ್ನೇಹಿತರು, ಹಿತೈಷಿಗಳು ಬಾಲರಾಜ್ ರವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು.
ಇದು
ಎಷ್ಟನೇ ವರ್ಷ ಅಂತ
ಅದಕ್ಕೆ ಕೂಡ ಆಮೇಲೆ ಸಾಯಂಕಾಲ ಕೊಡೋಣ.
Happy birthday to you. Happy birthday to you, dear Balanna. Happy birthday to you.
ನೋಡೋಣ ಇಲ್ಲಿ.
ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ದೇವರಾಜು ಅವರು ಸಮಕಾಲೀನರು ಇವರೆಲ್ಲನೂ ತಂದೆಯವರು ಸಹ ಬಹಳ ಹೆಸರು ಮಾಡಿದಂಥವ್ರು. ಅವರ ಹೆಸರು ಚಿರಾಯುವಾಗಿ ಉಳಿಬೇಕು. ಬಂಡೆಕಮ್ಮಣ್ಣ ಅಂತಂದ್ರೆ ಬಹಳ ಫೇಮಸ್. ಇಲ್ಲಿ ನಮ್ಮ ಸಾಹೇಬರು ಸಹ ಆತ್ಮೀಯವಾಗಿ ಅವ್ರು ಹೇಳಿದ್ರು, ಸಾಹೇಬರು ಬಂದಾಗ ನೀನೇ ನಿಮ್ಮ ತಮ್ಮ ನಿಮ್ಮ ತಂದೆ ಬಹಳ ನಮ್ಗೆ ಸ್ನೇಹಿತರಪ್ಪ, ನಿಮ್ ಕಾರ್ಯಕ್ರಮ ಬಂದೇ ಬರ್ತೀನಿ ಅಂತ. ಇವರು ಸಹ ನೂರು ವರ್ಷ ಸಹಾಯ ಸಹಕಾರ ಮಾಡಬೇಕು, ಬಡವರಿಗೆಲ್ಲರನ್ನು ಸೇವೆ ಮಾಡುವಂತ ಶಕ್ತಿ ಇವ್ರಿಗೆ ಕೊಡ್ಲಿ ಭಗವಂತ, ನಮ್ನೆಲ್ಲರನ್ನು ಪ್ರೀತಿ ವಿಶ್ವಾಸದಿಂದ ಕರ್ಕೊಂಡು ಹೋಗ್ಲಿ, ಇವರು ಇನ್ನ ಒಂದು ಒಳ್ಳೆಯ ಹುದ್ದೆಗೆ ಏರ್ಲಿ ಅಂತ ಅಂದ್ಬಿಟ್ಟು ನಾವು ಭಗವಂತನಲ್ಲಿ ನಾನು ಕೇಳ್ಕೊಂತೀನಿ.
ಗ್ರಾಮದ ಗ್ರಾಮ ಪ- ಪಂಚಾಯತ್ ವ್ಯಾಪ್ತಿಯ ಹಿರಿಯ ಮುಖಂಡರು, ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರು, ಸೋದರ ಸಮಾನರಾದಂಥ ತರಳು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಹಾಲಿ ಸದಸ್ಯರಾದಂಥ ಬಾಲರಾಜನವರಿಗೆ ನಾವು ತುಂಬ ಹೃದಯದ ಒಂದು ಹೃದಯಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹಾರೈಸ್ತೇವೆ. ಅವರ ಜೀವನದಲ್ಲಿ ಇನ್ನೂ ಉನ್ನತ ಮಟ್ಟದ ಒಂದು ಯಶಸ್ಸನ್ನ ಆ ದೇವರು ಕರುಣಿಸಲಿ ಅಂತೇಳಿ ನಾವು ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತಾ ಮತ್ತೊಮ್ಮೆ ಶುಭವನ್ನ ಕೋರ್ತೇವೆ.
ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಇವತ್ತು ಹುಟ್ಟುಹಬ್ಬಕ್ಕೆ ನಿಮ್ಮ ಸ್ನೇಹಿತರು, ಅಭಿಮಾನಿಗಳೆಲ್ಲ ಬಂದು ನಿಮ್ಗೆ ಶುಭ ಹಾರೈಸಿದ್ದಾರೆ. ಅವ್ರಿಗೆಲ್ಲ ಏನ್ ಹೇಳಕ್ ಬಯಸ್ತೀರಾ ಸರ್?
ಇಂದು ನನ್ನ ಹುಟ್ಟುಹಬ್ಬದ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ ಮಾನ್ಯ ಎಸ್ ಟಿ ಸೋಮಶೇಖರ್ ಗೌಡ್ರವರಿಗೂ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರಿಗೂ ಹಾಗೂ ನನ್ನ ಬಂಧು ಬಳಗದವರು, ಸೋದರ ಸೋದರರಿಗೂ ಎಲ್ಲರಿಗೂ ಶುಭ ಹಾರೈಸಿದ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತೇನೆ. ಧನ್ಯವಾದಗಳು.